ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹನ್ನೊಂದು ಹತ್ತನೇ ಅಧ್ಯಾಯ ನಲವತ್ತೊಂದನೇ ವಾಕ್ಯ, Luke chapter ten verse forty one. ಸ್ವಾಮಿಯು ಆಕೆಗೆ, ಮಾರ್ಥಳೇ ಮಾರ್ಥಳೇ, ನೀನು ಅನೇಕ ವಿಷಯವಾಗಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಸಿಕ್ಕಿಕೊಂಡಿದ್ದೀ, ಕೆಲವು ಮಾತ್ರ ಬೇಕಾದದ್ದು ಅಥವಾ ಒಂದೇ. ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆದು ತೆಗೆಯಲ್ಪಡುವುದಿಲ್ಲ ಎಂದು ಉತ್ತರ ಕೊಟ್ಟನು. ಯೇಸು ಸ್ವಾಮಿ ಮಾರ್ಥಳನ್ನು ನೋಡಿ ಏನನ್ನ ಹೇಳಿದರು ಎಂಬುದಾಗಿ ನಾವು ಓದಿದ್ದೇವೆ. ನೋಡಿರಿ, ಇಲ್ಲಿ ಮಾರ್ಥಳು ಸ್ವಾಮಿ ಯೇಸುಸ್ವಾಮಿಯ ಬಳಿಗೆ ಬಂದು ತನ್ನ ತಂಗಿ ತನ್ನನ್ನು ಸೇವೆಗೆ ಒಬ್ಬಳನ್ನೇ ಬಿಟ್ಟಿದ್ದಾಳೆ ಎಂದು ಯೇಸುಸ್ವಾಮಿ ಬಂದು ಯೇಸುಸ್ವಾಮಿ ಹತ್ರ ಬಂದು ಮಾರ್ಥಳು ದೂರುವಾಗ ಅಥವಾ ಹೇಳುವಾಗ ಯೇಸುಸ್ವಾಮಿ ಅವಳನ್ನು ನೋಡಿ ಹೇಳಿದ ಮಾತುಗಳನ್ನು ನಾವು ನೋಡುವಾಗ ಯೇಸುಸ್ವಾಮಿ ಅವಳ ನೋಡಿ ಹೇಳುತ್ತಾ ಇದ್ದಾರೆ, ಮಾರ್ಥಳೇ ಮಾರ್ಥಳೇ. ಅಂದರೆ ಅವ್ರು ಹೇಳುವಂತಹ ರೀತಿ, ಅವ್ರು ಹೇಳುವ ಉದ್ದೇಶವನ್ನು ನೋಡುವಾಗ ಅವರು ಹೇಳಿಕೊಡುತ್ತಾ ಇದ್ದಾರೆ ಅಥವಾ ಅವರು ಅವಳಿಗೆ ಅವಳಿಗೆ ತಿಳಿಸಿಕೊಡುತ್ತಾ ಇದ್ದಾರೆ, ಮಾರ್ಥಳೇ ಮಾರ್ಥಳೇ, ನೀನು ಈ ರೀತಿಯಾಗಿ ಬಹಳವಾಗಿ ಚಿಂತೆ ಪಟ್ಟು ಗಡಿಬಿಡಿ ಆಗುವುದು ಬೇಕಾಗಿಲ್ಲ. ಅಂದರೆ ಅದು ಬೇಡದ ಒಂದು ಕಾರ್ಯ. It is an unnecessary thing. It's not a good thing. It's not the necessary thing. ಅದು ಬೇಕಾದದ್ದು ಅಲ್ಲ. ಇವತ್ತು ನಾವು ಕೂಡ ನಮ್ಮ ಜೀವನದಲ್ಲಿ ಬಹಳವಾದ ವಿಷಯಗಳಿಗೆ, ಅನೇಕ ವಿಷಯದ ನಿಮಿತ್ತವಾಗಿ ನಾವು ಚಿಂತೆ ಮಾಡಿ ಗಡಿಬಿಡಿಯಾಗುವುದು, ಚಿಂತೆ ಪಡುವುದು, ಟೆನ್ಷನ್ ಆಗುವುದು, ದೂರುವುದು, ಇನ್ನೊಬ್ಬರನ್ನ ನೋಡಿ ತಪ್ಪು ಹೊರಿಸುವುದು. ನೋಡಿ, ನಮಗೆ when we feel the burden, when we feel the heat, ನಮಗೆ ಅದು ತಾಕುವಾಗ, ಆ ಭಾರ ನಮ್ಮನ್ನು ಒತ್ತಡ ಮಾಡುವಾಗ, ಕಂಪ್ರೆಸ್ ಮಾಡುವಾಗ ನಾವು ಆಟೋಮೆಟಿಕ್ಕಾಗಿ ನಮ್ಮ ಪಕ್ಕದಲ್ಲಿ ಇರುವವರನ್ನು ನಾವು ದೂರುತ್ತೇವೆ. ಅವರಿಗೆ ಸ್ವಲ್ಪ ಕೂಡ ಚಿಂತೆ ಇಲ್ಲ, ಅವ್ರು ಯಾಕೆ ನಮಗೆ ಸಹಾಯ ಮಾಡಬಾರ್ದು, ಅವ್ರು ಯಾಕೆ ನಮಗೆ ನೆರವಿಗೆ ಬರಬಾರ್ದು ಎಂಬುದಾಗಿ ಆಟೋಮೆಟಿಕ್ಕಾಗಿ ನಾವು ನಮ್ಮ ಪಕ್ಕದಲ್ಲಿ ಇರುವವರನ್ನು ನಾವು ದೂರುವುದು ಸಹಜವಾಗಿ ಬಿಡುತ್ತದೆ. We are forced to do that. ಇಲ್ಲಿ ಮಾರ್ತಾ ಬಹಳ ಗಡಿಬಿಡಿಯಾಗಿ, ಬಹಳವಾಗಿ ಕೆಲಸ ಮಾಡಿ, ಬಹಳವಾದ ಸೇವೆ ಮಾಡಿ, ಅವಳಿಗೆ ಲಾಸ್ಟಲ್ಲಿ ಮರಿಯಳು ಯಾಕೆ ಬಂದು ನನಗೆ ಸಹಾಯ ಮಾಡ್ತಾ ಇಲ್ಲ ಎಂಬುದಾಗಿ ಯೇಸುಸ್ವಾಮಿ ಮುಂದೆ ಬಂದು ದೂರಿ, ಯೇಸುಸ್ವಾಮಿ ಮೇಲೇ ಕೋಪ ಬಂದ ಹಾಗೆ she has become. ಆದರೆ ದೇವರು ಹೇಳ್ತಾ, ಮಾರ್ತಾ ಮಾರ್ತಾ, ಆ ಟೋನ್, ಆ ವರ್ಡ್ಸನ್ನು ನೋಡ್ರಿ. ಮಾರ್ತಾ ಮಾರ್ತಾ ನೀನು ಈ ರೀತಿಯಾಗಿ ಗಡಿಬಿಡಿ ಹಾಕುವುದು ಬೇಕಾಗಿಲ್ಲ. ಬೇಕಾಗಿರುವುದು ಒಂದೇ ಒಂದು, ಸ್ವಲ್ಪ ಅಥವಾ ಒಂದು, just one thing, one good thing, one necessary thing, not the hundred unnecessary things which will drain you, which will waste your time and which will waste your energy. Hallelujah. ನೂರು ಕಾರ್ಯ ನೀವು ತಪ್ಪಾಗಿ ಮಾಡುವುದಕ್ಕಿಂತ ಒಂದು ಕಾರ್ಯ ಸರಿಯಾದ ಕಾರ್ಯ, ಬೇಕಾದ ಕಾರ್ಯ, the good, the necessary, the needed. Hallelujah. ಮರಿಯಳದನ್ನು ತಕ್ಕೊಂಡಿದ್ದಾಳೆ, ಮರಿಯಳದನ್ನು ಚೂಸ್ ಮಾಡಿದ್ದಾಳೆ. ನಾನು ಮರಿಯಳನ್ನು ನೋಡಿ ಅವರು ಸಾಧಾರಣವಾಗಿ ಹೇಳ್ತಾ ಇದ್ದಾರೆ, Mary has chosen the good part which will not be taken away from her. ಆತಳಿಂದ, ಅವಳಿಂದ ಅದು ತೆಗೆಯಲ್ಪಡುವುದಿಲ್ಲ, ತೆಗೆಯಲ್ಪಡಲಾರದ, ಲೋಕವು ಕೊಡಲಾರದ, ಲೋಕವು ತೆಗೆಯಲಾರದ ನಿಮ್ಮ ಎನರ್ಜಿ, ನಿಮ್ಮ ಆಪರ್ಚುನಿಟಿ, ನಿಮಗೆ ಸಿಗುವಂಥ ಅವಕಾಶ, ನಿಮಗೆ ಇರುವಂಥ ಆತ್ಮಿಕ ಎನರ್ಜಿಯನ್ನು ನೀವು ಸುಮ್ಮನೆ ವೇಸ್ಟ್ ಮಾಡದೆ, ಚಿಂತೆ ಮಾಡದೆ, ಹಲೆಲುಯ್ಯ, ಗಲಿಬಿಲಿ ಆಗದೆ ಇರ್ರಿ. ಹಲೆಲುಯ್ಯ. ಇದನ್ನೇ ಇವರು ನಿಮ್ಗೆ ಹೇಳ್ತಾ ಇದ್ದಾರೆ. ಸ್ವಾಭಾವಿಕವಾಗಿ as humans, as women, as youth, ಹೆಂಡತಿಯರಾಗಿ, ಗಂಡಂದರಾಗಿ, ಯವನಸ್ಥರಾಗಿ ನಾವು ಚೂಸ್ ಮಾಡೋಣ. Let us choose the right, the good, the necessary. Hallelujah. The use of time. Hallelujah. Take advantage of your opportunity. ದೇವರು ಕೊಡುವಂತಹ ಆಪರ್ಚುನಿಟಿ. ಯೇಸು ಸ್ವಾಮಿ ಬಂದಿದ್ದಾರೆ ಅವ್ರ ಮನೆಗೆ, ಅವಳೇ ಕರೆದಿದ್ದು. She was the one who welcome, she was the one who invited Jesus into her house. But she became busy, she became worried, she became she was drained by the service. ಯೇಸು ಸ್ವಾಮಿಯ ಪಾದದಲ್ಲಿ ಕುಳಿತುಕೊಳ್ಳುವಾಗ, ಹಲ್ಲೆಲೂಯ, ನಾವು ವೇಸ್ಟ್ ಆಗಿರುವುದೆಲ್ಲ ವಾಪಸ್ ಗಳಿಸಿಕೊಳ್ಳುತ್ತೇವೆ. ಅದು ವೇಸ್ಟ್ ಅಲ್ಲ. ದೇವರ ಪಾದದಲ್ಲಿ ಕುಳಿತುಕೊಳ್ಳುವಾಗ, ದೇವರ ಹತ್ರ ಮಾತನಾಡುವಾಗ ಅದು ವೇಸ್ಟ್ ಆಫ್ ಟೈಮ್ ಅಲ್ಲ, ವೇಸ್ಟ್ ಆಫ್ ಎನರ್ಜಿ ಅಲ್ಲ. ಬದಲಿಗೆ you will receive, you will renew your strength. Hallelujah. So ದೇವ್ರು ಹೇಳ್ತಾ ಇದ್ದಾರೆ, ಮಾರ್ತಾ ಮಾರ್ತಾ, ಒಂದು ವೇಳೆ ಮಾರ್ಥಳ ಹಾಗೆ ನಮ್ಮ ಜೀವನ ಇದೆಯಾ? Many times even me myself, ನಾನು ಕೂಡ ಮಾರ್ಥಳ ಹಾಗೆ ಗಲಿಬಿಲಿಯಾಗಿ ಚಿಂತೆ ಮಾಡುವಾಗ ದೇವರು ಹೇಳ್ತಾ ಇದ್ದಾರೆ, ಅನೇಕ ವಿಷಯಗಳನ್ನು ಕುರಿತು ನೀನು ಚಿಂತೆ ಮಾಡಿ ಗಲಿಬಿಲಿ ಆಗಬೇಡ. ಬೇಕಾಗಿರುವುದು ಒಂದೇ, ಆ ಒಂದು ಕಾರ್ಯವನ್ನು ನೀನು ಮಾಡು, ಎಲ್ಲವೂ ಸರಿಯಾಗುತ್ತದೆ. Everything will be under control. You don't worry. You cannot control everything. ನೀನು ಎಲ್ಲವನ್ನ ಹತೋಟಿಯಲ್ಲಿ ಇಡಲು ಸಾಧ್ಯವಿಲ್ಲ. You cannot change anything. You cannot change anything or anybody. God can. Hallelujah. So choose ಮಾಡೋಣ, ಯವನಸ್ಥರಾಗಿ, ಹೆಣ್ಣು ಮಕ್ಕಳಾಗಿ, ಒಂದು ಹೆಂಡತಿಯಾಗಿ, ಒಂದು ಹೌಸ್ ವೈಫ್ ಆಗಿ, ಒಂದು ಸೇವಕರಾಗಿ, ಒಂದು ಬೋಧಕರಾಗಿ, ಒಂದು ಸಭಾಪಾಲಕರಾಗಿ, ಹಾಲೆಲೂಯ, ಒಂದು ಗಂಡನ ಆಗಿ, ಒಂದು ತಂದೆ ತಾಯಿಯಾಗಿ, ಯವನಸ್ಥ ಹುಡುಗಿಯರಾಗಿ. Hallelujah. Let us choose, let us choose, hallelujah, to the necessary, the good, which cannot be taken by any problem. Maybe ನಮಗಿರುವ ಎನರ್ಜಿ, ನಮಗಿರುವ ಎಲ್ಲವನ್ನ, ಹಾಲೆಲೂಯ, ಸೇವೆಯನ್ನು ಕೂಡ The anybody can take it away. ನಮ್ಮಿಂದ ತೆಗೆಯಲ್ಪಡಲ್ ಪಡ ಪಡಬಹುದು ಅನೇಕ ಕಾರ್ಯಗಳು, ನಾವು ಮಾಡುವ ಕಾರ್ಯಗಳಾದರೆ ನಾವು ದೇವರ ಪಾದದಲ್ಲಿ ನಾವು ಕುಳಿತಿರುವಾಗ, ಮರಿಯಳ ಹಾಗೆ ಒಳ್ಳೆಯ ಒಂದು ಅಲ್ಲೆಲುಯ್ಯ ಭಾಗವನ್ನು ನಾವು ಆರಿಸಿಕೊಳ್ಳುವಾಗ ಅದು ನಮ್ಮಿಂದ ತೆಗೆಯಲ್ಪಡಲು ಸಾಧ್ಯವಿಲ್ಲ. Nobody can steal that peace, nobody can steal that blessing, nobody can steal that place, that position. ದೇವರ ಪಾದದ ಪೊಸಿಷನ್, ಆ ಪ್ಲೇಸು, ಆ ಜಾಗ, ಮರಿಯಳು ಆ ಜಾಗದಲ್ಲಿ ಕುಳಿತುಕೊಂಡಳು. She took that place, she took that opportunity. ಇವತ್ತು ಎಷ್ಟು ಜನ ಕಳ್ಕೊಳ್ತಾ ಇದ್ದೀವಿ ಚಿಂತೆ ಮಾಡಿ ಗಲಿಬಿಲಿಯಾಗಿ. ಕಣ್ಣು ಮುಚ್ಚಿ ದೇವರ ಬಳಿಗೆ ಪ್ರಾರ್ಥನೆ ಮಾಡಿರಿ, ನಿಮ್ಮ ಹೃದಯವನ್ನು ಸುರಿಸಿರಿ. Tell it to God. Martha, ನಿನಗೆ ಅನೇಕ ಗಲಿಬಿಲಿ ಇದೆ, ನನ್ನ ಪಾದದಲ್ಲಿ ಸುರಿಸು, ನನ್ನ ಪಾದದಲ್ಲಿ ಸುರಿಸು ಮಗಳೇ, ಮಗನೇ, ನನ್ನ ಪಾದದಲ್ಲಿ ಸುರಿಸು ನಿನ್ನ ದುಃಖ, ನಿನ್ನ ಗಲಿಬಿಲಿ, ನಿನ್ನ ತೊಂದರೆಗಳು, ನಿನ್ನ ಭಯ, ನಿನ್ನ ಆತಂಕ ಏನಿರಲಿ, ನಿನ್ನ ಗಡಿಬಿಡಿ, ಓ ನಿನ್ನ ಚಿಂತೆಗಳನ್ನು ನನ್ನ ಮೇಲೆ ಹಾಕು, ನಿನ್ನ ಮೇಲೆ ಹಾಕು. ಪಾ ಸ್ತೋತ್ರಪ್ಪ, ಸುರಿಸುತ್ತೇವೆ ಅಪ್ಪ. ನಿನ್ನ ಮಕ್ಕಳಿಗಿರುವ ಚಿಂತೆ, ಭಾರ, ಕಣ್ಣೀರು ಎಲ್ಲ ನಿನ್ನ ಮುಂದೆ ಹಾಕುತ್ತಾ ಇದ್ದೇವಪ್ಪ. ಇವತ್ತು ನಿನ್ನದೆಲ್ಲವನ್ನ ಬದಲಿ ಮಾಡು, ಒರೆಸಿ ಬಿಡು ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ಮಾತನ್ನು ನಾನು ಗಮನಿಸುವಾಗ ಮಾರ್ತಾಳೆ ಮಾರ್ತಾಳೆ ನನ್ನನ್ನು ತಿರುಗಿ ತಿರುಗಿ ಗಮನಿ ಓದುತ್ತಾ ಇರುವಾಗ, ಹಾಲೆಲೂಯ, ದೇವರು ನಮ್ಮನ್ನು ನೋಡಿ ಮಾರ್ತಾಳೆ ಮಾರ್ತಾಳೆ ಅನ್ ಅನ್ನದೇ ಮರಿಯಳು ಸರಿಯಾದ ಕಾರ್ಯವನ್ನು ಆಯ್ಕೆ ಅಪ್ರಿಷಿಯೇಟ್ ಮಾಡುವ ಒಂದು ಒಂದು ವ್ಯಕ್ತಿಯಾಗಿ ನಾವು ಬದಲಾಗೋಣ ದೇವರ ಸನ್ನಿಧಾನದಲ್ಲಿ. ಹಾಲೆಲೂಯ. ದೇವರು ನಮ್ಮ ಮನೆಗೆ ಬರುವಾಗ ನಾವು ಯಾವ ಒಂದು ಮಾತು ಕೇಳಲು ಇಷ್ಟಪಡುತ್ತೇವೆ ಅದನ್ನು ನಾವು ಹುಡುಕಿ ಅದನ್ನು ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.